ಕೆ.ಕೆ.ಆರ್.ಟಿ.ಸಿ ನಿಗಮದ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪಾಟೀಲ್ ಅಧಿಕಾರ ಸ್ವೀಕಾರ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪಾಟೀಲ್ ಶುಕ್ರವಾರ ಇಲ್ಲಿನ ಸಂಸ್ಥೆಯ ಸಾರಿಗೆ ಸದನ ಕೇಂದ್ರ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದ್ದರು. ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, IT BT ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ನೂತನ ಅಧ್ಯಕ್ಷರಿಗೆ ಹೂಗುಚ್ಛ ನೀಡಿ ಶುಭ ಕೋರಿದ್ದರು. ಶಾಸಕರಾದ MY Patil, Allam Prabhu Patil, ವಿಧಾನ ಪರಿಷತ್ ಶಾಸಕ ತಿಪ್ಪಣ್ಣ ಕಮಕನೂರ್, ಭೀಮರಾಯನಗುಡಿ ಕಾಡಾ ಅಧ್ಯಕ್ಷರಾದ ಬಾಬು ಹೊನ್ನನಾಯಕ್, ಜೆಸ್ಕಾಂ ಅಧ್ಯಕ್ಷರಾದ ಪ್ರವೀಣ್ ಪಾಟೀಲ್ ಹರ್ವಾಳ್, ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಜರ್ ಆಲಂ ಖಾನ್, ಕೆ.ಕೆ.ಆರ್.ಟಿ.ಸಿ ಎಂಡಿ ಡಾಕ್ಟರ್ ಬಿ ಸುಶೀಲಾ, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಂ, ಎಸ್ಪಿ ಅಡ್ಡೂರು ಶ್ರೀನಿವಾಸಲು, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ, ಮಹಾನಗರ ಪಾಲಿಕೆ ಆಯುಕ್ತ ಅವಿನಾಶ್ ಶಿಂದೆ ಸೇರಿದಂತೆ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್, ಮುಂದೆ ಸರ್.
ಅರುಣ್ ಕುಮಾರ್ ಸರ್.
ಸರ್, ಹಾಗೆ ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್. ಮೇಡಮ್, ಮೇಡಮ್, ಸ್ವಲ್ಪ ಒಂದು ಸೆಕೆಂಡ್. ಮೇಡಮ್, ಮೇಡಮ್, ಕ್ಲೋಸ್ ಆಗಿ. ಮೇಡಮ್, ಬನ್ನಿ ಮೇಡಮ್.
ಅಣ್ಣ, ಬೊಕ್ಕೆ, ಬೊಕ್ಕೆ ಇಡ್ರಿ.
ಮೇಡಮ್, ಮೇಡಮ್, ಸ್ವಲ್ಪ ಈ ಕಡೆ.
ಸರ್, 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 ಇಲ್ಲಿ.
Sir, sir, sir.
Sir, ಒಂದು ಸೆಕೆಂಡ್.
ಮೇಡಮ್, ಹಿಡೀರಿ. ಸರ್, ಬಸ್, ಸರ್, ಬಸ್ ಬಸ್ ನೋಡ್ರಿ. ಸರ್, ಸರ್, ಗೌಡ್ರೆ, ಅದು ಹಿಡೀರಿ. Sir, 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 ಈ ಕಡೆ.
Sir, sir, sir. Patil sir, MY Patil sir, ಸ್ವಲ್ಪ ಮುಂದೆ ಬನ್ನಿ, ಪ್ಲೀಸ್.